ಗ್ಯಾರಂಟಿ ಕೊಡ್ತೀವಿ ಅಂತ ನಾವು ಹೇಳಿದಾಗ ಅದನ್ನು ಆಡಿಕೊಂಡು ಅದ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿಕೊಂಡು ಬೇಕಾಬಿಟ್ಟಿ ಮಾತನಾಡಿದಂಥವ್ರು ಬಿ ಜೆ ಪಿಯವರು. ಇವತ್ತು ಈ ಚುನಾವಣೆಗೋಸ್ಕರನೇ ನಮ್ಮ ಗ್ಯಾರಂಟಿ ಪದವನ್ನು ಕದ್ಕೊಂಡು ಮೋದಿ ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ. ನಾವು ಯಾವತ್ತೂ ಕೂಡ ಸಿದ್ದರಾಮಯ್ಯ ಗ್ಯಾರಂಟಿ ಅಥವಾ ಡಿ ಕೆ ಶಿವಕುಮಾರ್ ಅವ್ರ ಗ್ಯಾರಂಟಿ, ಖರ್ಗೆ ಅವ್ರ ಗ್ಯಾರಂಟಿ, ರಾಹುಲ್ ಗಾಂಧಿ ಅವರ ಗ್ಯಾರಂಟಿ ಅಂತ ಕೊಡಲಿಲ್ಲ. ನಾವು ಕೊಟ್ಟಿದ್ದೇನು ಕಾಂಗ್ರೆಸ್ನ ಗ್ಯಾರಂಟಿ ಅಂತ ಕೊಟ್ವಿ. ಆದರೆ ಬಿ ಜೆ ಪಿ ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಾ? ಯಾಕಂದರೆ ಅವ್ರಿಗೆ ಅವ್ರ ಮೇಲೆ ನಂಬಿಕೆ ಇಲ್ಲ, ಸುಳ್ಳೇ ಅವ್ರ ಮನೆ ದೇವರು. ಇದು ಕೂಡ ಒಂದು ದೊಡ್ಡ ಸುಳ್ಳು. ಮೋದಿ ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ. ಇವರು ಕೊಡೋದು ಗ್ಯಾರಂಟಿ, ನಾವು ಕೊಡೋದೆಲ್ಲ ಬರೀ ಫ್ರೀ ಬೀಸು ಇವ್ರ ಪ್ರಕಾರ. ಇದನ್ನು ನಾವು ಆಲೋಚನೆ ಮಾಡಬೇಕಾಗುತ್ತೆ. ಖಂಡಿತ ಮಹಿಳೆಯರು ಅರ್ಧದಷ್ಟು ಮಹಿಳಾ ಮತದಾರರು ಇವತ್ತು ನಮ್ಮ ದೇಶದಲ್ಲಿ ಎಚ್ಚೆತ್ತುಕೊಂಡು ಖಂಡಿತ ಈ ಸಲದ ಒಂದು ನಿರ್ಣಾಯಕವಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಒಂದು ಬಹುಶಃ ಒಂದು ಒಳ್ಳೆ ಒಂದು ರಿಸಲ್ಟನ್ನು, ಫಲಿತಾಂಶವನ್ನು ಬರ್ತಕ್ಕಂಥ ಚುನಾವಣೆಯಲ್ಲಿ ಕೊಡ್ತಾರೆ. ಗ್ಯಾರಂಟಿ ಕೊಡ್ತೀವಿ ಅಂತ ನಾವು ಹೇಳಿದಾಗ ಅದನ್ನು ಆಡಿಕೊಂಡು ಅದ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿಕೊಂಡು ಬೇಕಾಬಿಟ್ಟಿ ಮಾತನಾಡಿದಂಥವ್ರು ಬಿ ಜೆ ಪಿಯವರು. ಇವತ್ತು ಈ ಚುನಾವಣೆಗೋಸ್ಕರನೇ ನಮ್ಮ ಗ್ಯಾರಂಟಿ ಪದವನ್ನು ಕದ್ಕೊಂಡು ಮೋದಿ ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ. ನಾವು ಯಾವತ್ತೂ ಕೂಡ ಸಿದ್ದರಾಮಯ್ಯ ಗ್ಯಾರಂಟಿ ಅಥವಾ ಡಿ ಕೆ ಶಿವಕುಮಾರ್ ಅವ್ರ ಗ್ಯಾರಂಟಿ, ಖರ್ಗೆ ಅವ್ರ ಗ್ಯಾರಂಟಿ, ರಾಹುಲ್ ಗಾಂಧಿ ಅವರ ಗ್ಯಾರಂಟಿ ಅಂತ ಕೊಡಲಿಲ್ಲ. ನಾವು ಕೊಟ್ಟಿದ್ದೇನು ಕಾಂಗ್ರೆಸ್ನ ಗ್ಯಾರಂಟಿ ಅಂತ ಕೊಟ್ವಿ. ಆದರೆ ಬಿ ಜೆ ಪಿ ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಾ? ಯಾಕಂದರೆ ಅವ್ರಿಗೆ ಅವ್ರ ಮೇಲೆ ನಂಬಿಕೆ ಇಲ್ಲ, ಸುಳ್ಳೇ ಅವ್ರ ಮನೆ ದೇವರು. ಇದು ಕೂಡ ಒಂದು ದೊಡ್ಡ ಸುಳ್ಳು. ಮೋದಿ ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ. ಇವರು ಕೊಡೋದು ಗ್ಯಾರಂಟಿ, ನಾವು ಕೊಡೋದೆಲ್ಲ ಬರೀ ಫ್ರೀ ಬೀಸು ಇವ್ರ ಪ್ರಕಾರ. ಇದನ್ನು ನಾವು ಆಲೋಚನೆ ಮಾಡಬೇಕಾಗುತ್ತೆ. ಖಂಡಿತ ಮಹಿಳೆಯರು ಅರ್ಧದಷ್ಟು ಮಹಿಳಾ ಮತದಾರರು ಇವತ್ತು ನಮ್ಮ ದೇಶದಲ್ಲಿ ಎಚ್ಚೆತ್ತುಕೊಂಡು ಖಂಡಿತ ಈ ಸಲದ ಒಂದು ನಿರ್ಣಾಯಕವಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಒಂದು ಬಹುಶಃ ಒಂದು ಒಳ್ಳೆ ಒಂದು ರಿಸಲ್ಟನ್ನು, ಫಲಿತಾಂಶವನ್ನು ಬರ್ತಕ್ಕಂಥ ಚುನಾವಣೆಯಲ್ಲಿ ಕೊಡ್ತಾರೆ. ಗ್ಯಾರಂಟಿ ಕೊಡ್ತೀವಿ ಅಂತ ನಾವು ಹೇಳಿದಾಗ ಅದನ್ನು ಆಡಿಕೊಂಡು ಅದ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿಕೊಂಡು ಬೇಕಾಬಿಟ್ಟಿ ಮಾತನಾಡಿದಂಥವ್ರು ಬಿ ಜೆ ಪಿಯವರು. ಇವತ್ತು ಈ ಚುನಾವಣೆಗೋಸ್ಕರನೇ ನಮ್ಮ ಗ್ಯಾರಂಟಿ ಪದವನ್ನು ಕದ್ಕೊಂಡು ಮೋದಿ ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ. ನಾವು ಯಾವತ್ತೂ ಕೂಡ ಸಿದ್ದರಾಮಯ್ಯ ಗ್ಯಾರಂಟಿ ಅಥವಾ ಡಿ ಕೆ ಶಿವಕುಮಾರ್ ಅವ್ರ ಗ್ಯಾರಂಟಿ, ಖರ್ಗೆ ಅವ್ರ ಗ್ಯಾರಂಟಿ, ರಾಹುಲ್ ಗಾಂಧಿ ಅವರ ಗ್ಯಾರಂಟಿ ಅಂತ ಕೊಡಲಿಲ್ಲ. ನಾವು ಕೊಟ್ಟಿದ್ದೇನು ಕಾಂಗ್ರೆಸ್ನ ಗ್ಯಾರಂಟಿ ಅಂತ ಕೊಟ್ವಿ. ಆದರೆ ಬಿ ಜೆ ಪಿ ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಾ? ಯಾಕಂದರೆ ಅವ್ರಿಗೆ ಅವ್ರ ಮೇಲೆ ನಂಬಿಕೆ ಇಲ್ಲ, ಸುಳ್ಳೇ ಅವ್ರ ಮನೆ ದೇವರು. ಇದು ಕೂಡ ಒಂದು ದೊಡ್ಡ ಸುಳ್ಳು. ಮೋದಿ ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ. ಇವರು ಕೊಡೋದು ಗ್ಯಾರಂಟಿ, ನಾವು ಕೊಡೋದೆಲ್ಲ ಬರೀ ಫ್ರೀ ಬೀಸು ಇವ್ರ ಪ್ರಕಾರ. ಇದನ್ನು ನಾವು ಆಲೋಚನೆ ಮಾಡಬೇಕಾಗುತ್ತೆ. ಖಂಡಿತ ಮಹಿಳೆಯರು ಅರ್ಧದಷ್ಟು ಮಹಿಳಾ ಮತದಾರರು ಇವತ್ತು ನಮ್ಮ ದೇಶದಲ್ಲಿ ಎಚ್ಚೆತ್ತುಕೊಂಡು ಖಂಡಿತ ಈ ಸಲದ ಒಂದು ನಿರ್ಣಾಯಕವಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಒಂದು ಬಹುಶಃ ಒಂದು ಒಳ್ಳೆ ಒಂದು ರಿಸಲ್ಟನ್ನು, ಫಲಿತಾಂಶವನ್ನು ಬರ್ತಕ್ಕಂಥ ಚುನಾವಣೆಯಲ್ಲಿ ಕೊಡ್ತಾರೆ.